ಹಾಯ್ ಫ್ರೆಂಡ್ಸ್, ನೋಡಿ ನನ್ನೂರಿನ ಗಡಾಯಿಕಲ್ಲು, ಜಮಲಾಬಾದ್ ಕೋಟೆ, ನರಸಿಂಹ ಗಡ, ಕರಿಕಲ್ಲು ಈ ಥರ ಎಲ್ಲ ಕಸ್ ಕರೀತಾರೆ ಇದನ್ನು. ನಾವಿಲ್ಲಿ ಲೋಕಲಲ್ಲಿ ಗಡಾಯಿಕಲ್ಲು ಅಂತ ಹೇಳ್ತೇವೆ. ಅದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೂ ಕೂಡ. ನೋಡಿ, ಇಲ್ಲಿ ಬ್ರಿಡ್ಜ್ ಹತ್ರ ನಿಲ್ಲಿಸಿ ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ನೋಡಿ, ಇಲ್ಲಿ ನೀರು ತುಂಬ ಹರಿತಾ ಇದೆ. ಇವಾಗ ಮಳೆ ತುಂಬ ಬಂದು ನೀರು ತುಂಬ ಇದೆ. ಅಂದರೆ ಬೇಸಿಗೆ ಕಾಲದಲ್ಲಿ ಇಷ್ಟು ನೀರು ಇರಲ್ಲ, ಸ್ವಲ್ಪ ಕಮ್ಮಿ ಇರುತ್ತೆ. ಅಂದರೆ ಇದು ಬ್ರಿಡ್ಜೆಲ್ಲ ಹೊಸದು ಮಾಡಿದ್ದಾರೆ. ಇದು ಮೊದಲು ಹಳೆಯ ಬ್ರಿಡ್ಜ್ ಇತ್ತು, ಆ ಕಡೆ ತೋರಿಸ್ತೇನೆ ನಾನು. ನೋಡಿ, ಇಲ್ಲಿ ಮುಂದೆ ಹೋಗಬೇಕು ಗಡೇಕಲ್ಲಿಗೆ. ನಾನಿಲ್ಲಿ ಬ್ರಿಡ್ಜ್ ಹತ್ರ ನಿಲ್ಲಿಸಿ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಗಡಾಯಿಕಲ್ಲು ಕಾಣಿಸ್ತಾ ಇದೆಯಾ? ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನರಿಯಾಗಿ. ಇವಾಗ ಮಳೆ ಟೈಮ್ ಅಲ್ವಾ, ಹಾಗೆ ಮೋಡ ಕೂಡ ಎಲ್ಲ ಹೋಗಿದೆ. ಇಲ್ಲಾಂದರೆ ಕಲ್ಲೆಲ್ಲ ಮುಚ್ಚಿ ಕಾಣಿಸ್ತಾ ಇರಲಿಲ್ಲ, ಇವತ್ತು ಕಾಣಿಸ್ತಾ ಇದೆ. ನೋಡಿ, ಈ ಕಡೆ ಇದು ಬ್ರಿಡ್ಜ್ ಕಾಣಿಸ್ತಾ ಇದೆ ಅಲ್ವಾ, ಇದು ಹಳೆಯ ಬ್ರಿಡ್ಜು. ಅಂದರೆ ಇದರ ಬಗ್ಗೆ ಹೇಳುವುದಾದರೆ, ಮೊದಲೆಲ್ಲ ಮಕ್ಕಳನ್ನೆಲ್ಲ ಪಿಕ್ನಿಕ್ಕಿಗೆ ಅಂತ ಕರ್ಕೊಂಡು ಬರ್ತಾ ಇದ್ದರು ಬಸ್ಸಲ್ಲಿ ಸ್ಕೂಲಿಂದ. ಆವಾಗ ಬಸ್ಸೆಲ್ಲ ಇದರ ಮೇಲಿಂದ ಮೂವ್ ಆಗ್ತಾ ಇರಲಿಲ್ಲ. ಆವಾಗ ಮಕ್ಕಳನ್ನೆಲ್ಲ ಇಲ್ಲಿ ಇಳಿಸಿ ಆನಂತರ ನಡೆಸ್ತಾ ಇದ್ರು ಗಡೇಕಲ್ಲಿನವರೆಗೆ. ಅಂದರೆ ಮಕ್ಕಳಿಗೆ ತುಂಬ ಆಯಾಸ ಎಲ್ಲ ಆಗೋದು, ಅಲ್ಲಿ ಹೋಗಿ ಆನಂತರ ಮೇಲೆ ಹತ್ತಬೇಕಲ್ವ. ಇವಾಗ ಆ ಪ್ರಾಬ್ಲಮ್ ಇಲ್ಲ. ಈ ಕಡೆ ಬ್ರಿಡ್ಜ್ ಎಲ್ಲ ಕಟ್ಟಿದ್ದಾರೆ, ಒಂದು ವರ್ಷ ಎರಡು ವರ್ಷ ಅಷ್ಟೇ ಆಗಿದಷ್ಟೇ. ಇವಾಗೆಲ್ಲ ಬರ್ಬೋದು. ಮಕ್ಕಳನ್ನಂದರೆ ತುಂಬ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಬರಲ್ಲ, ಅಂದರೆ ಒಂದು ಸೆವೆಂತ್ ಏಯ್ತ್ ಆ ಥರ ದೊಡ್ಡ ಮಕ್ಕಳನ್ನೇ ಕರ್ಕೊಂಡು ಬರ್ತಾರೆ. ಅಂದರೆ ಅಲ್ಲಿ ಹತ್ತಲಿಕ್ಕಿದೆ ಅಲ್ವಾ, ಹಾಗೆ. ನೋಡಿ, ಇದರ ಬಗ್ಗೆ ಇವತ್ತು ಸ್ವಲ್ಪ ನಿಮಗೂ ಕೂಡ ಮಾಹಿತಿ ನೀಡುವ ಅಂತ. ಮೇಲ್ಗಡೆಗೆ ಹೋಗ್ತಾ ಇಲ್ಲ ನಾವು ಇವತ್ತು, ಕೆಳಗಡೆಯಿಂದ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ ಏನೆಲ್ಲ ಇದೆ ಅಂತ. ಆಮೇಲೆ ಇಲ್ಲಿ ಬರುವವರು ಕೂಡ ನೀವು, ಇದು ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಬೆಳ್ತಂಗಡಿಯಲ್ಲಿ ಆಗುತ್ತೆ. ಬೆಳ್ತಂಗಡಿಯಲ್ಲಿ ನಮ್ಮದು ಮಂಜುಟ್ಟಿ ಊರು. ಇದು ಗಡಾಯಿಕಲ್ಲು ಇರೋದು ನಡ ಗ್ರಾಮದಲ್ಲಿ, ನನ್ನ ಮನೆ ಇರೋದು ನಡ ಗ್ರಾಮದಲ್ಲಿ. ಹಾಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಈ ಕಡೆಯಿಂದ ಮಂಜುಟ್ಟಿಯಿಂದ ಇಳಿದು ಈ ಕಡೆಯಿಂದ ಬರಬೇಕು. ಅಂದರೆ ಸಿಂಗಲಾಗಿ ಬರುವವರು, ಅಂದರೆ ಬಸ್ಸಲ್ಲೆಲ್ಲ ಬರುವವರು ನೀವು ಬೆಳ್ತಂಗಡಿಯಲ್ಲಿ ಕಿಲ್ಲೂರು ಬಸ್ಸು ಹತ್ತಿ ಬಂದರೆ ಮಂಜುಟ್ಟಿಯಲ್ಲಿ ಸ್ಟಾಪು ಸಿಗುತ್ತೆ. ಆಲ್ಮೋಸ್ಟು ಹೇಳ್ತಾರೆ ನಿಮಗೆ. ಇಲ್ಲಿಂದ ಮಂಜುಟ್ಟಿಯಲ್ಲಿ ಇಳಿದು ಯಾರು ಕೂಡ ನಡ್ಕೊಂಡು ಬರಬೇಡಿ ಗಡೇಕಲ್ಲಿನವರೆಗೂ, ರಿಕ್ಷಾದಲ್ಲಿ ಬನ್ನಿ. ಅಂದರೆ ಮಂಜುಟ್ಟಿಯಿಂದ ಗಡೇಕಲ್ಲಿನವರೆಗೆ ಆಲ್ಮೋಸ್ಟು ಎರಡು ಕಿಲೋಮೀಟ್ರ್ವರೆಗೆ ಇದೆ. ನೀವು ಅಷ್ಟು ನಡ್ಕೊಂಡು ಬಂದು ಆಮೇಲೆ ಗಡೇಕಲ್ಲಿನ ಮೇಲೆ ಹತ್ತಬೇಕಲ್ವ. ಅಲ್ಲಿ ಪಾರ್ಕಿಂಗಲ್ಲಿ ಮಂಜುಟ್ಟಿಯಲ್ಲಿ ರಿಕ್ಷಾ ಇದೆ, ಅಷ್ಟು ತುಂಬ ಏನು ಚಾರ್ಜ್ ಇಲ್ಲ, ಒಂದು ಎಪ್ಪತ್ತು ಎಪ್ಪತ್ತು ರೂಪಾಯಿ ಒಳಗಡೆ ತಗೊಳ್ಳುವರಷ್ಟೇ. ಹಾಗೆ ಹೇಳ್ತಾ ಇದ್ದೇನೆ. ಅಂದರೆ ಮೇಲೆ ಹತ್ತಲಿಕ್ಕಿದೆ ಅಲ್ವಾ, ಕೆಲವರೆಲ್ಲ ನಡ್ಕೊಂಡೆಲ್ಲ ಬರ್ತಾರೆ. ಅಂದರೆ ಮಂಜುಟ್ಟಿಂದ ಅಲ್ಲಿ ತನಕ ನಡ್ಕೊಂಡ್ರೆ ತುಂಬ ಆಯಾಸ ಆಗುತ್ತೆ. ಅಲ್ಲಿಂದ ನಂತರ ಸ್ಟೆಪ್ಪು ಮೇಲೆ ಹತ್ತಬೇಕಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಓಕೆ, ಇವಾಗ ಲೇಟ್ ಕೂಡ ಆಯಿತು. ಇನ್ನು ಮುಂದೆ ನಾನು ವೀಡಿಯೋ ಮಾಡಿ ತೋರಿಸ್ಕೊಂಡು ಹೋಗ್ತೀನಿ. ಅಂದರೆ ಮುಂದೆ ಅಲ್ಲಿ ದ್ವಾರ ಬಾಗಿಲೆಲ್ಲ ಇದೆ, ಅಲ್ಲೆಲ್ಲ ನಿಲ್ಲಿಸಿ ವೀಡಿಯೋ ಮಾಡ್ತೇನೆ. ಇವಾಗ ಲೇಟ್ ಕೂಡ ಆಯಿತು. ನೋಡಿ, ಅಲ್ಲಿ ಗಡಾಯಿಕಲ್ಲು ಕಾಣಿಸ್ತಾ ಇದೆ ಅಲ್ವಾ ಅಲ್ಲಿ. ಮತ್ತು ಈ ನದಿಗೊಂದು ಕತೆ ಎಲ್ಲ ಇದೆ, ಇದರ ಬಗ್ಗೆ ತುಂಬ ಹೇಳಲಿಕ್ಕಿದೆ. ಒಂದೇ ವಿಡಿಯೋದಲ್ಲಿ ನನಗೆ ಆಗ್ತಾ ಇಲ್ಲ ಅದು ಮಾಡಲಿಕ್ಕೆ. ನಾಳೆ ಕೂಡ ಸ್ವಲ್ಪ ವಿಡಿಯೋ ಮಾಡಿ ಇದರ ಬಗ್ಗೆ ಎಲ್ಲ ಹೇಳ್ತೇನೆ ನಿಮಗೆ. ಇವಾಗ ಮುಂದೆ ಹೋಗ್ತೇನೆ ನಾನು, ಅಂದರೆ ಟೈಮ್ ಆಯಿತು. ಅಲ್ಲಿ ದ್ವಾರ ಬಾಗಿಲಿನ ಹತ್ರ ನಿಲ್ಲಿಸಿ ನೋಡಿ, ದ್ವಾರ ಬಾಗಿಲು ಹತ್ರ ಬಂದ್ವಿ ನಾವು. ನೋಡಿ, ಇದೇ ದ್ವಾರ ಬಾಗಿಲು. ಮೊದಲೆಲ್ಲ ಅರಸರೆಲ್ಲ ಆಳ್ವಿಕೆ ಮಾಡುವ ಟೈಮಲ್ಲಿ ದ್ವಾರ ಬಾಗಿಲು ಅಂತ ಕೋಟೆಗೆ ಎಂಟ್ರೆನ್ಸ್ ಇರುತ್ತಲ್ವ, ಅದೇ ಇದು ಎಂಟ್ರೆನ್ಸ್. ನೋಡಿ, ಈ ಥರ ಇತ್ತು, ಕಲ್ಲಿಂದಲೇ ಕಟ್ಟಿದ್ದಾರೆ ಇದು. ನೋಡಿ, ಇಲ್ಲಿ ಅರಮನೆ ಎಲ್ಲ ಏನೂ ಇಲ್ಲ, ಕೋಟೆ ಅಷ್ಟೇ, ಜಮಲಾಬಾದ್ ಕೋಟೆ ಅಷ್ಟೇ. ಅದು ಕೂಡ ರಾಜರೆಲ್ಲ ನಿಲ್ಲಿಸಿದಲ್ಲ, ಅದು ಪ್ರಕೃತಿದತ್ತವಾಗಿ ಇರೋ ಕಲ್ಲದು. ನೋಡಿ, ಇಲ್ಲಿ ಜಮಲಾಬಾದಿನ ಬಗ್ಗೆ ಬೋರ್ಡ್ ಎಲ್ಲ ಹಾಕಿದ್ದಾರೆ, ಹಿಂದಿ, ಇಂಗ್ಲೀಷ್, ಕನ್ನಡದಲ್ಲೆಲ್ಲ ತಿಳಿಸಿದ್ದಾರೆ. ನೋಡಿ, ಎಲ್ಲ ಎಲ್ಲ ವಿಷಯ ಇದೆ ಇದರಲ್ಲಿ. ನೋಡಿ, ಇಲ್ಲೊಂದು ನರಸಿಂಹ ಗುಡಿ ಇದೆ, ಇಲ್ಲಿ ಭಜನೆ ಎಲ್ಲ ಮಾಡ್ತಾರೆ ಊರಿನವರು. ನೋಡಿ, ನರಸಿಂಹ ಗುಡಿ, ನರಸಿಂಹ ಗಡ ಮೋಸ್ಟ್ಲಿ ಇದೇ ಇರಬೇಕು ಹೆಸರೆಲ್ಲ ಬಂದಿರೋದು. ನೋಡಿ, ನಾನು ಮಕ್ಕಳು ಹೋಗಿದ್ದಾರೆ ಮುಂದೆ, ನಾನು ಈ ಕಡೆಯಿಂದ ಕೆಳಗಡೆಯಿಂದ ಹೋಗ್ತೇನೆ. ಹಾಂ, ಇನ್ನೊಂದು ವಿಷಯ ಏನಂದರೆ, ಕೆಲವರೆಲ್ಲ ಬಂದವರು ಇಲ್ಲಿ ಗಾಡಿ ನಿಲ್ಲಿಸಿ ಇಲ್ಲಿಂದ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಇಲ್ಲಿಂದಲೇ ಸ್ಟಾರ್ಟ್ ಅಂತ, ಇಲ್ಲಿಂದ ಸ್ಟಾರ್ಟ್ ಅಲ್ಲ. ನೋಡಿ, ಇಲ್ಲಿ ರೋಡ್ ಇದೆ ಅಲ್ವಾ, ಇದು ಮುಂದೆ ಹೋಗುತ್ತೆ. ಗಡೇಕಲ್ಲಿನ ಸ್ಟೆಪ್ಪು ಸ್ಟಾರ್ಟ್ ಆಗೋದು ಮುಂದೆ, ಇಲ್ಲಿಂದ ಅಲ್ಲ. ಇವಾಗ ಹೋಗೋಣ ನಾವು. ನಾನು ಈ ಕಡೆಯಿಂದ ಬಂದೆ ನೋಡಿ, ಮಕ್ಕಳು ಆ ಕಡೆಯಿಂದ ಬಂದರು. ಅಂದರೆ ಇದು ಎಕ್ಸಿಟ್ಟಿಗೆ ಬಂದೆ ನಾನು ಆ ಕಡೆಯಿಂದ. ಅವರಲ್ಲಿ ಎಂಟ್ರೆನ್ಸಲ್ಲಿ ನೋಡಿ, ಆ ಕಡೆಯಿಂದ ಎಂಟ್ರೆನ್ಸ್ ಆಗಿ ಈ ಕಡೆ ಎಕ್ಸಿಟ್. ನೋಡಿ, ಇಲ್ಲಿ ಮಕ್ಕಳು ಬರ್ತಾ ಇದ್ದಾರೆ, ಕಾಣಿಸ್ತಾ ಇದೆ ಅಲ್ವಾ. ಮುಂದೆ ರೋಡ್ ಇದೆ ನೋಡಿ, ರೋಡ್ ಹೋಗಿ ಇಲ್ಲೊಂದು ಚರ್ಚ್ ಕೂಡ ಇದೆ ನೋಡಿ. ಚರ್ಚಿನ ಮುಂದೆ ಹೋಗಬೇಕು, ರೋಡಲ್ಲಿ ಹೋಗಿ ಸ್ಟೆಪ್ಪು ಸ್ಟಾರ್ಟ್ ಆಗೋದು ಮುಂದೆ, ಇಲ್ಲಿಂದ ಸ್ಟಾರ್ಟ್ ಆಗಲ್ಲ. ಫೋಟೋಸ್ ಎಲ್ಲ ತೆಗೆದುಕೊಳ್ಬೋದು, ಅಂದರೆ ಬಂದವರೆಲ್ಲ ಫೋಟೋಸ್ ಎಲ್ಲ ತಗೊಂಡು ಹೋಗ್ಬೋದು. ಇಲ್ಲಿ ಸ್ವಲ್ಪ ಅಲ್ಲಿ ದ್ವಾರ ಬಾಗಿಲಿದೆ ಅಲ್ವಾ, ಅಲ್ಲಿ ಸ್ವಲ್ಪ ಫೋಟೋ ಎಲ್ಲ ನಿಲ್ಲಿಸಿ ತೆಗಿತಾರೆ ಆಲ್ಮೋಸ್ಟ್ ಎಲ್ಲರೂ. ಮುಂದೆ ಹೋಗುವ ನಾವು, ಟೈಮ್ ಕೂಡ ಆಯಿತು, ಸಂಜೆ ಆಗ್ತಾ, ಸಂಜೆ ಅಲ್ಲ ರಾತ್ರಿ ಆಗ್ತಾ ಬಂತು. ಹೋಗುವ. ನೋಡಿ, ಇದು ಚರ್ಚ್, ಮುಂದೆ ಒಂದು ಮಸೀದಿ ಕೂಡ ಇದೆ ನೋಡಿ. ಇವಾಗ ಸಿಗುತ್ತೆ ಗಡಾಯಿಕಲ್ಲು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಗೋರಿ ಟೈಪ್ ಇದೆ, ಇಲ್ಲಿ ಉರುಸೆಲ್ಲ ನಡೆಯುತ್ತೆ, ಅಂದರೆ ವರ್ಷಕ್ಕೊಮ್ಮೆ ಉರುಸೆಲ್ಲ ನಡೆಯುತ್ತೆ ನೋಡಿ.
ನೋಡಿ, ಇವಾಗ ಬಂತು ಗಡಾಯಿಕಲ್ಲು ಎಂಟ್ರೆನ್ಸ್. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸ್ ಇಲ್ಲಿಂದ ಇರೋದು ಗಡಾಯಿಕಲ್ಲಿಗೆ. ಅಂದರೆ ಇಲ್ಲಿ ತನಕ ರಿಕ್ಷಾ ಎಲ್ಲ ಬರುತ್ತೆ, ಇಲ್ಲಿ ನಂತರ ನಡಿಬೋದು ನಾವು. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಗಡಾಯಿಕಲ್ಲಿಗೆ ಪ್ರವೇಶ ನಿಷೇಧಿಸಲಾಗಿದೆ. ನೀವು ಯಾವುದೇ ವಾಹನದಲ್ಲಿ ಬಂದರೂ ಇಲ್ಲಿಂದ ನಂತರ ನೀವು ನಿಮ್ಮ ಕಾಲನ್ನೇ ನಂಬಿಕೊಂಡು ಹೋಗಬೇಕು ಮುಂದೆ. ನೋಡಿ, ಇವಾಗ ಗೇಟ್ ಕ್ಲೋಸ್ ಮಾಡಿದ್ದಾರೆ. ನೋಡಿ, ಮಳೆ ಟೈಮು, ಹೋಗಲಿಕ್ಕೆ ಆಗಲ್ಲ, ಜಾರ್ತದೆ ಹಾಗೆ. ಓಕೆ ಫ್ರೆಂಡ್ಸ್, ನಾನಿನ್ನು ನಾಳೆ ವಿಡಿಯೋ ಮಾಡಿ ತಿಳಿಸ್ತೇನೆ, ಇದರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾವಿನ್ನು ಹೋಗುವ, ಲೇಟು ಕೂಡ ಆಯಿತು. ಓಕೆ ಫ್ರೆಂಡ್ಸ್, ಬಾಯ್. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಿನ ವಿಷಯಗಳನ್ನು ಶೇರ್ ಮಾಡ್ತಾ ಇರ್ತೀನಿ ನಾನು. Okay, thank you.